ವೀಕ್ಷಕರೇ, ನೀವು ಈಗಾಗಲೇ ಮಲ್ಲಾರ್ ಕೋಟೆ ದರ್ಗಾದ ಬಗ್ಗೆ ತಿಳಿದಿರಬಹುದು. ಹಜ್ರತ್ ಫೀರ್ ಮೊಹಮ್ಮದ್ ಶಾ ವಲಿಯುಲ್ಲಾಹ್ ರಳಿಯಲ್ಲಾಹು ಅನ್ಹು, ಹಜ್ರತ್ ಅಮ್ಜದ್ ಶಾ ವಲಿಯುಲ್ಲಾಹ್ ರಳಿಯಲ್ಲಾಹು ಅನ್ಹು ರವರ ಜೊತೆಗೆ ಹಲವಾರು ಮಹಾನರು ಅಂತ್ಯವಿಶ್ರಮಗೊಳ್ಳುತ್ತಿರುವ ಪುಣ್ಯ ಮಣ್ಣಾಗಿದೆ ಮಲ್ಲಾರ್ ಕೋಟೆ ದರ್ಗಾ ವಠಾರ. ಉಡುಪಿಯ ಕಾಪು ಸಮೀಪ ಇರುವ ಈ ದರ್ಗಾಗಳ ಬಗ್ಗೆ ಹಾಗೂ ಅದರ ಇತಿಹಾಸದ ಬಗ್ಗೆ ಈ ಚಾನೆಲ್ ವಿಡಿಯೋ ಮೂಲಕ ವಿವರಿಸಿತ್ತು. ಈ ಊರಿಗೆ ಕೋಟೆ ಎಂಬ ಹೆಸರು ಹೇಗೆ ಬಂತು ಎನ್ನುವುದರ ಬಗ್ಗೆ ಕೂಡ ವಿಡಿಯೋಗಳಲ್ಲಿ ಸವಿಸ್ತಾರವಾಗಿ ಈ ಹಿಂದೆ ವಿವರಣೆ ನೀಡಲಾಗಿತ್ತು. ಬಹಳ ಸಮಯದಲ್ಲಿ ಬಹಳ ಹಳೆಯದಾಗಿದ್ದ ಹಂಚಿನ ಮೇಲ್ಛಾವಣಿ ಹೊಂದಿದ್ದ ದರ್ಗಾ ಕಟ್ಟಡವನ್ನು ನವೀಕರಣಗೊಳಿಸುವ ಕೆಲಸ ನಡೆಯುತ್ತಿತ್ತು. ಆದರೆ ಈಗ ನೂತನ ದರ್ಗಾ ಕಟ್ಟಡ ನಿರ್ಮಾಣವಾಗಿ ಉದ್ಘಾಟನೆ ಕೂಡ ಜರುಗಿದೆ. ಅದೇ ರೀತಿ ಅರವತ್ತ ಒಂದನೆಯ ಉರೂಸ್ ಕಾರ್ಯಕ್ರಮ ಕೂಡ ವಿಜೃಂಭಣೆಯಿಂದ ಜರುಗುತ್ತಿದೆ. ಅತ್ಯಂತ ಸುಂದರವಾದ ವಿದ್ಯುತ್ ದೀಪಾಲಂಕಾರಗಳು ಮನಮೋಹಕವಾಗಿ ಜಗಮಗಿಸುವ ದರ್ಗಾ ಹಾಗೂ ಸುತ್ತಮುತ್ತಲಿನ ಪರಿಸರದ ಕಾರ್ಗತ್ತಲನ್ನು ಸೀಳಿ ಪ್ರಕಾಶಮಾನವಾಗಿ ಕೋಟೆನಾಡನ್ನು ಬೆಳಗಿಸುತ್ತಿತ್ತು. ಹಾಜಿ ಇಸ್ಮಾಯಿಲ್ ಸಾಹೇಬ್ ಕುರ್ತಿಮಾರ್ ಎಂಬುವವರ ಅಧೀನದಲ್ಲಿ ಈ ದರ್ಗಾ ಇದ್ದರೂ ಅತ್ಯಂತ ಸುಂದರವಾದ ದರ್ಗಾ ಕಟ್ಟಡ ನಿರ್ಮಾಣಕ್ಕೆ ಊರ ಪರವೂರ ದಾನಿಗಳ ಸಹಾಯ ಸಹಕಾರದ ನೆರವು ಹರಿದು ಬರಲು ಬಹಳಷ್ಟು ಜನರು ರಾತ್ರಿ ಹಗಲೆನ್ನದೇ ಶ್ರಮಪಟ್ಟಿದ್ದಾರೆ. ತಮ್ಮ ಸ್ವಂತ ಕೆಲಸವನ್ನು ಬಿಟ್ಟು ದರ್ಗಾ ಕಟ್ಟಡ ಪೂರ್ತಿಗೊಳ್ಳಲು ಈ ಪರಿಸರದಲ್ಲಿಯೇ ದಿನವಿಡೀ ಕಳೆದಿದ್ದಾರೆ. ಅತ್ಯಂತ ಕರಾಮತ್ ಹೊಂದಿದ ದರ್ಗಾವಾದರೂ ಕಾಪುವಿನಿಂದ ಇಲ್ಲಿಗೆ ಬರಲು ಹಲವಾರು ಒಳ ರಸ್ತೆಗಳು ಇರುವ ಕಾರಣ ಜನವಸತಿ ಪ್ರದೇಶಗಳನ್ನು ದಾಟಿ ಹಲವಾರು ಒಳ ರಸ್ತೆಗಳನ್ನು ದಾಟಿ ಜನರು ಬರಲು ಹಿಂದೇಟು ಹಾಕುವ ಕಾರಣ ಈ ದರ್ಗಾವನ್ನು ಮುನ್ನಡೆಸಿಕೊಂಡು ಹೋಗುವುದು ಅಷ್ಟೇನು ಸುಲಭದ ಮಾತಾಗಿರಲಿಲ್ಲ. ತೀರಾ ಕಡಿಮೆ ವರಮಾನ ಬರುವ ಕಾರಣ ಇಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವುದು ಕೂಡ ಬಹಳಷ್ಟು ಕಷ್ಟಕರವಾಗಿತ್ತು. ಆದರೆ ಪವಾಡ ಎಂಬಂತೆ ಈಗ ಅತ್ಯಂತ ನಯನ ಮನೋಹರ ದರ್ಗಾ ಕಟ್ಟಡ ಸುಂದರವಾಗಿ ಕಂಗೊಳಿಸುತ್ತಿದೆ. ಇಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಮಹಾತ್ಮರು ಸಾಮಾನ್ಯದವರಲ್ಲ. ಬಹಳಷ್ಟು ಅಸಾಮಾನ್ಯ ಘಟನೆಗಳು ಇದಕ್ಕೆ ಪೂರಕ ಎಂಬಂತೆ ಜರುಗುತ್ತಲೇ ಇದೆ. ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಹಲವಾರು ರೀತಿಯ ಹರಕೆಗಳನ್ನು ಸಲ್ಲಿಸಿ ತಮ್ಮ ಉದ್ದೇಶಗಳು ಈಡೇರಿದ ಬಳಿಕ ಹರಕೆಯನ್ನು ಒಪ್ಪಿಸುತ್ತಾರೆ. ಇಲ್ಲಿ ಬಂದು ಪ್ರಾರ್ಥಿಸಿದ ಯಾವುದೇ ಕಾರ್ಯವೂ ವಿಫಲವಾಗುವುದಿಲ್ಲ ಎನ್ನುವ ಬಲವಾದ ನಂಬಿಕೆ ಕೂಡ ಇದೆ. ವೀಕ್ಷಕರೇ, ಈ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಕ್ಷಿಸಿ. ಇಷ್ಟ ಆದರೆ ಲೈಕ್ ಮಾಡಿ, share ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹೈಪ್ ಮಾಡಲು ಮರೆಯದಿರಿ. ಅರವತ್ತ ಒಂದನೇ ಉರೂಸ್ ಕಾರ್ಯಕ್ರಮ ಹಾಗೂ ನವೀಕೃತ ದರ್ಗಾ ಕಟ್ಟಡ ಉದ್ಘಾಟನೆ ಪ್ರಯುಕ್ತ ಸಂಜೆ ಸಂದಲ್ ಮೆರವಣಿಗೆ ಕೂಡ ವಿಜೃಂಭಣೆಯಿಂದ ಕುರ್ತಿಮಾರಿನಿಂದ ದರ್ಗಾ ತನಕ ನಡೆದಿತ್ತು. ಅದರ ವಿಡಿಯೋ ನಿಮಗೆ ತೋರಿಸಲು ಅಸಾಧ್ಯವಾದ ಕಾರಣ ನಿಮ್ಮ ಜೊತೆ ಕ್ಷಮೆ ಕೇಳುತ್ತಾ, ಅದೇ ದಿನ ರಾತ್ರಿ ಸೈಯದ್ ಪರಂಪರೆಯ ಕುಡಿ ನಿಜಾಮುದ್ದೀನ್ ಬಾಫಕಿ ತಂಗಲ್ರವರ ನೇತೃತ್ವದಲ್ಲಿ Mahlarathul badriya Majlis S S V Burda ತಂಡದಿಂದ ಅತ್ಯಾಕರ್ಷಕ Burdha majlees ಕೂಡ ಜರುಗಿತ್ತು.
محمد وعلى آله وصحبه وسلم. اللهم صل على سيدنا محمد وعلى آله وصحبه وسلم. اللهم صل على سيدنا محمد وعلى آله وصحبه وسلم. اللهم صل على سيدنا محمد وعلى آله وصحبه وسلم. اللهم صل على سيدنا محمد وعلى آله وصحبه وسلم. اللهم صل على سيدنا محمد وعلى آله وصحبه وسلم. اللهم صل على سيدنا محمد وعلى آله وصحبه وسلم. اللهم صل على سيدنا محمد وعلى آله وصحبه وسلم. اللهم.
ಮರುದಿನ ಅನ್ನದಾನ ಕಾರ್ಯಕ್ರಮ ಕೂಡ ಇತ್ತು. ಇಲ್ಲಿಗೆ ಆಗಮಿಸುವವರು ರಾಷ್ಟ್ರೀಯ ಹೆದ್ದಾರಿ ಅರವತ್ತ ಆರರಲ್ಲಿ ಮಂಗಳೂರು ಉಡುಪಿ ಮಧ್ಯೆ ಸಿಗುವ ಕಾಪು ಪಟ್ಟಣದಿಂದ ಶಿರ್ವ ರಸ್ತೆಯಲ್ಲಿ ಪ್ರಯಾಣಿಸಿದರೆ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಕೊಂಬಗುಡ್ಡೆ ಎನ್ನುವ ಸ್ಥಳದಲ್ಲಿ ಬಲಕ್ಕೆ ತಿರುಗಿದರೆ ಅಲ್ಲಿಂದ ಒಂದು ಕಿಲೋಮೀಟರ್ ಅಂತರದಲ್ಲಿ ಈ ದರ್ಗಾ ತಲುಪಬಹುದು. ಅಥವಾ ಕಾಪುವಿನಿಂದ ಕೊಪ್ಪಲಂಗಡಿ ಮೂಲಕ ಎಡಕ್ಕೆ ತಿರುಗಿದರೆ ಕುರ್ತಿಮಾರ್ ಮೂಲಕ ಈ ದರ್ಗಾ ತಲುಪಬಹುದು. ಈಗಿನ ನೆಟ್ವರ್ಕ್ ಯುಗದಲ್ಲಿ ಗೂಗಲ್ ಮ್ಯಾಪ್ ಮೂಲಕ ಸುಲಭವಾಗಿ ಇಲ್ಲಿಗೆ ತಲುಪಲು ಸಾಧ್ಯ. ಕೆಲವೊಂದು ಮೂಲಗಳ ಪ್ರಕಾರ ಈ ಪ್ರದೇಶದಲ್ಲಿ ಅಸಂಖ್ಯಾತ ಮಹಾತ್ಮರ ಮಕ್ಬರಗಳಿವೆ. ಕೆಲವೊಂದು ಮಾತ್ರವಷ್ಟೇ ಇಲ್ಲಿ ನಮಗೆ ಗೋಚರಿಸುತ್ತದೆ. ಹಿಂದೆ ಇಲ್ಲಿ ನೆಲೆಸಿದ, ಇಲ್ಲಿಗೆ ಆಗಮಿಸಿದ ಮಹಾತ್ಮರು ಒಂದೆರಡು ಕಿಲೋಮೀಟರ್ ದೂರದಲ್ಲಿಯೇ ತಮ್ಮ ಪಾದರಕ್ಷೆಗಳನ್ನು ಕಳಚಿಟ್ಟು ಬರುತ್ತಿದ್ದರು ಎನ್ನಲಾಗುತ್ತದೆ. ಈ ಪರಿಸರದಲ್ಲಿ ಹಲವಾರು ಶುಹದಾಗಳ ಪವಿತ್ರ ಮಕ್ಬರ ಇನ್ನೂ ಕೂಡ ಅಗೋಚರವಾಗಿಯೇ ಉಳಿದಿದೆ ಎನ್ನುವುದಕ್ಕೆ ಈ ಹಿಂದೆ ಹಲವಾರು ಮಹಾತ್ಮರು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಹಜರತ್ ಟಿಪ್ಪು ಸುಲ್ತಾನ್ ರವರು ಈ ಪ್ರದೇಶಕ್ಕೆ ಆಗಮಿಸುವಾಗಲೂ ಇಲ್ಲಿ ಮಕ್ಬರವಿತ್ತು. ಟಿಪ್ಪು ಸುಲ್ತಾನ್ ರವರು ಕೋಟೆಯನ್ನು ಕಟ್ಟಿದ ಬಳಿಕವೂ ಈ ಮಹಾತ್ಮರ ಸನ್ನಿಧಿ ಇರುವ ಪ್ರದೇಶಗಳು ಅತ್ಯಂತ ಗೌರವಯುತವಾಗಿ ಕಾಣಲಾಗುತ್ತಿತ್ತು. ಬಹಳಷ್ಟು ಪ್ರಾಚೀನ ಕಾಲದಲ್ಲಿಯೇ ಇಲ್ಲಿ ವಲಿಯವರು ಆಗಮಿಸಿ ಧರ್ಮ ಪ್ರಬೋಧನೆ ನಡೆಸಿದ್ದರು ಎನ್ನುವುದಕ್ಕೆ ಪೂರಕವಾದ ಹಲವಾರು ಪುರಾವೆಗಳು ಇಲ್ಲಿವೆ. ಈ ಪರಿಸರದ ಸಂಪೂರ್ಣ ವಿವರವಿರುವ ಹಿರಿಯರು ಕೂಡ ಇನ್ನೂ ಕೂಡ ಜೀವಂತವಾಗಿಯೇ ಇಲ್ಲಿದ್ದಾರೆ. ಈ ಪರಿಸರದ ಪ್ರತಿಯೊಂದು ಪ್ರದೇಶಗಳನ್ನು ವಿದ್ಯುತ್ ದೀಪಾಲಂಕಾರದಿಂದ ಸುಂದರವಾಗಿ ಅಲಂಕರಿಸಲಾಗಿತ್ತು. ನೀವೀಗ ನೋಡ್ತಾ ಇರುವ ಕೂಡ ದೃಶ್ಯ ಕೂಡ ಅದೇ ಆಗಿದೆ. ಹೊಸದಾಗಿ ನಿರ್ಮಾಣಗೊಂಡ ಕಟ್ಟಡ, ಅದೇ ರೀತಿ ಮತ್ತೊಂದು ದರ್ಗಾ ಕಟ್ಟಡ ಬಹಳ ಹಿಂದೆಯೇ ನಿರ್ಮಾಣವಾಗಿತ್ತು, ಅದು ನವೀಕರಣವಾಗಿತ್ತು. ಈ ದರ್ಗಾ ಕಟ್ಟಡ ಮೊಹಮ್ಮದ್ ಶಾ ವಲಿಯುಲ್ಲಾ, ಅಮ್ಜದ್ ಶಾ ವಲಿಯುಲ್ಲಾ ದರ್ಗಾ ಕಟ್ಟಡ ಹೊಸದಾಗಿ ನಿರ್ಮಾಣವಾಗಿದೆ. ಅದೇ ರೀತಿ ಕೆಲವೊಂದು ಮಕ್ಬರಗಳಿಗೆ ಇನ್ನೂ ಕೂಡ ಮೇಲ್ಛಾವಣಿ ನಿರ್ಮಿಸಿಲ್ಲ, ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ನಿರ್ಮಿಸಬಹುದು. ಅದೇ ರೀತಿ ಹೊರಗಿನ ಹಲವಾರು ಕೆಲಸಗಳು ಇಲ್ಲಿ ಇನ್ನೂ ಕೂಡ ಬಾಕಿ ಇದೆ. ಸರ್ವಶಕ್ತನಾದ ಅಲ್ಲಾಹು ಈ ಕೋಟೆ ದರ್ಗದಲ್ಲಿ ಅಥವಾ ಕೋಟೆ ದರ್ಗಾ ವಠಾರದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಮಹಾತ್ಮರುಗಳ ಹಕ್ಕು ಜಾಹ್ ಬರ್ಕತ್ತಿನಿಂದ ನಮ್ಮೆಲ್ಲ ರೋಗಗಳನ್ನು ಗುಣಪಡಿಸಲಿ, ಇಹಪರ ವಿಜಯ ನೀಡಿ ಅನುಗ್ರಹಿಸಲಿ, ನಮ್ಮೆಲ್ಲ ಕಷ್ಟಗಳನ್ನು ಪರಿಹರಿಸಲಿ, ಎಲ್ಲ ಸಮಸ್ಯೆಗಳನ್ನು ನೀಗಿಸಲಿ. ಅದೇ ರೀತಿ ಈಮಾನ್ ಸಲಾಮತ್ತಾಗಿ ಪರಿಶುದ್ಧವಾದ ಶಹಾದತ್ ಕಲಿಮಾ ಹೇಳಿಕೊಂಡು ಮರಣಿಸುವ ಭಾಗ್ಯ ಕರುಣಿಸಲಿ ಅಂತ ಹೇಳುತ್ತಾ ಈ ಒಂದು ಪುಟ್ಟ ವಿಡಿಯೋಗೆ ಇಲ್ಲಿಗೆ ವಿರಾಮ ಹೇಳುತ್ತಿದ್ದೇನೆ. ಮುಂದೆ ಮತ್ತೊಂದು ಜಿಯಾರತ್ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರಲಿದ್ದೇನೆ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಇಂತಹದ್ದೊಂದು ಜಿಯಾರತ್ ಲಾಗ್ ಇದೆ, ದಯವಿಟ್ಟು ವೀಕ್ಷಿಸಿ ಅಂತ ಹೇಳಿ ಅಂತ ಹೇಳುತ್ತಾ ಈ ಒಂದು ಪುಟ್ಟ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ. Thank you, bye bye.